ಬಿಜೆಪಿಯ ಯುವ ಮೋರ್ಚಾ ಅಧ್ಯಕ್ಷನ ಮೇಲೆ ವಿನಾಕಾರಣ ಕೇಸ್ ಹಾಕಿದ್ದಾರೆ. ST ಮೋರ್ಚಾದ ಅಧ್ಯಕ್ಷನ ಮೇಲೆ ಇವತ್ತು ಕೊಲೆ ಯತ್ನ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. ಈ ರೀತಿ ಅನೇಕ ಪ್ರಕರಣಗಳು. ಹಿಂದೆ ಒಂದು ಇದೇ ಕಳೆಂಜ ಗ್ರಾಮ ಪಂಚಾಯತ್ನಲ್ಲಿ ಸುಳ್ಳು ಕೇಸನ್ನು ನಮ್ಮ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ಸುಳ್ಳು ಕೇಸನ್ನು ಹಾಕಿದ್ದಾರೆ. ಒಂದು ರಸ್ತೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿನಾಕಾರಣ ಒಬ್ಬ ಬೇಕಂತಲೇ ಕಾಂಗ್ರೆಸ್ನವನು ಜೀಪ್ ತಗೊಂಡು ಹೋಗಿರ್ತಕ್ಕಂಥ ಪ್ರಕರಣದಲ್ಲಿ ಹೊಸ ಕಾಂಕ್ರೀಟ್ ರಸ್ತೆಯಲ್ಲಿ ಜೀಪ್ ತಗೊಂಡು ಹೋಗಿರೋದು ಮಾತ್ರ ಅಲ್ಲದೆ ಈ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರ ಮೇಲೆ, ನಮ್ಮ ಕಾರ್ಯಕರ್ತರ ಮೇಲೆ ವಿನಾಕಾರಣ ಇದೇ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ಹಾಕಂತ ಪ್ರವೃತ್ತಿಯನ್ನು ಮಾಡಿದರು. ಪ್ರಾಯಶಃ ನಮ್ಮ ತಾಲೂಕಿನಲ್ಲಿ ಈ ರೀತಿಯ ದ್ವೇಷದ ರಾಜಕಾರಣ ನನ್ನ ಇಡೀ 81 ಗ್ರಾಮದಲ್ಲಿ ಯಾವುದೇ ಆವತ್ತಿನ ಕಾಂಗ್ರೆಸ್ನ ಕಾರ್ಯಕರ್ತರ ಹತ್ರ ಕೇಳಿ, ಅವತ್ತಿನ ನಮ್ಮ ಬಿಜೆಪಿ ಕಾರ್ಯಕರ್ತರ ಹತ್ರನೂ ಕೇಳಿ, ಇವತ್ತಿನವರೆಗೆ ಕಳೆದ ಚುನಾವಣೆಯವರೆಗೆ ದ್ವೇಷದ ರಾಜಕಾರಣ ಎನ್ನುವಂಥ ವ್ಯವಸ್ಥೆಗಳು ಒಂದು ಕಾನ್ಸೆಪ್ಟೇ ನಮ್ಮ ತಾಲೂಕಿನಲ್ಲಿ ಇರಲಿಲ್ಲ. ಯಾರು ಮಲ್ಲೇಶ್ವರಂನ ಆಮೋದಾಗಿರ್ತಕ್ಕಂಥ ಅಭ್ಯರ್ಥಿಯಿಂದಾಗಿ ಇವತ್ತು ಈ ರೀತಿಯ ದ್ವೇಷದ ರಾಜಕಾರಣವನ್ನು ಹುಟ್ಟುಹಾಕಿ ಇವತ್ತು ಎಲ್ಲ ಪಾರ್ಟಿಯ ಕಾರ್ಯಕರ್ತರು, ಕಾಂಗ್ರೆಸ್ನ ಕಾರ್ಯಕರ್ತರು ಇವತ್ತು ಹೇಳ್ತಾ ಇದ್ದಾರೆ ಈ ರೀತಿಯ ರಾಜಕಾರಣ ಮಾಡಬಾರದು ಎನ್ನುವಂಥ ಮಾನಸಿಕತೆ ಇವತ್ತು ಮಾತನ್ನು ಕಾಂಗ್ರೆಸ್ನ ಹಿರಿಯ ನಾಯಕರು ಹೇಳುವಂಥ ಪರಿಸ್ಥಿತಿಗೆ ತಂದು ಈ ಕಾಂಗ್ರೆಸ್ ಬೆಳ್ತಂಗಡಿಯನ್ನು ನಿಲ್ಲಿಸಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಹಳ ಖೇದ ವ್ಯಕ್ತಪಡಿಸ್ತೇನೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.